ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. Srilanka ದಲ್ಲಿ ಮಹಾ ವಿಧ್ವಂಸ ಸೃಷ್ಟಿಸಿ ಹಲವು ಜನರನ್ನ ಬಲಿ ಪಡೆದಿರೋ, ಅನಾಹುತ ಮಾಡಿರೋ ಫೆಂಗಲ್ ಚಂಡಮಾರುತ ಈಗ ಭಾರತದ ಕಡೆಗೆ ಆರ್ಭಟಿಸ್ತಾ ಬರ್ತಾ ಇದೆ. ದಕ್ಷಿಣದ ರಾಜ್ಯಗಳಲ್ಲಿ ಭೀತಿ ಜಾಸ್ತಿಯಾಗಿದೆ. ಪೂರ್ವ ಕರಾವಳಿಯಲ್ಲಿ ಹೈ ಅಲರ್ಟ್ ಜಾರಿ ಮಾಡಲಾಗಿದೆ. ಶನಿವಾರ ರಾತ್ರಿ ಭಾರತದ ಮುಖ್ಯ ಭೂ ಪ್ರದೇಶಕ್ಕೆ ಅಂದರೆ ಪೂರ್ವ ಕರಾವಳಿಗೆ ಈ ಚಂಡಮಾರುತ ಅಪ್ಪಳಿಸುತ್ತೆ. ಸದ್ಯ Srilanka ದಲ್ಲಿ ಈ ಚಂಡಮಾರುತದಿಂದ ಕನಿಷ್ಠ 15 ಮಂದಿ ಪ್ರಾಣ ಕಳ್ಕೊಂಡಿದ್ದು, 4.5 ಲಕ್ಷಕ್ಕೂ ಅಧಿಕ ಮಂದಿ ಬೀದಿ ಪಾಲಾಗಿದ್ದಾರೆ. ನೂರಾರು ಮನೆಗಳು ಕೊಚ್ಕೊಂಡು ಹೋಗಿವೆ. ಅಷ್ಟು ವಿನಾಶಕಾರಿ ಮಾರುತ ಗಂಟೆಗೆ 90 ಕಿಲೋಮೀಟರ್ ವೇಗದಲ್ಲಿ ನುಗ್ಕೊಂಡು ಭಾರತದ ಕಡೆಗೆ ಬರ್ತಾ ಇದೆ. ಹೀಗಾಗಿ ದೇಶದ ಹಲವು ಭಾಗಗಳಲ್ಲಿ ರೆಡ್ ಅಲರ್ಟ್ ಜಾರಿ ಮಾಡಲಾಗಿದೆ. ಈಗ ಆಲ್ರೆಡಿ ತಮಿಳುನಾಡಿನಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಚೆನ್ನೈ, ತಿರುವಳ್ಳೂರ್, ಕಾಂಚೀಪುರಂ, ಕಲ್ಲಕುರಿಚಿ, ಕಡಲೂರು ಮತ್ತು ಪುದುಚೇರಿಯಲ್ಲಿ ವರ್ಷ ಧಾರೆಯಾಗ್ತಾ ಇದೆ. ಈ ಪ್ರದೇಶಗಳು ಜಲಾವೃತಗೊಂಡಿದ್ದು ಮರಗಳು ನೆಲಕ್ಕೆ ಬಿದ್ದು ಹೋಗಿವೆ. ಅಲ್ಲದೆ ಇಂಡಿಗೋ ಏರ್ಲೈನ್ಸ್ ಮತ್ತು ಏರ್ India ತಮ್ಮ ವಿಮಾನ ಹಾರಾಟವನ್ನು ಸ್ಥಗಿತಗೊಳಿಸಿವೆ. ಕೆಲ ವಿಮಾನಗಳನ್ನು ಡೈವರ್ಟ್ ಮಾಡಲಾಗಿದೆ. ತಾತ್ಕಾಲಿಕವಾಗಿ ಚೆನ್ನೈ ಏರ್ಪೋರ್ಟ್ ಕ್ಲೋಸ್ ಮಾಡಲಾಗಿದೆ. ಕೆಲವೊಂದು ಪ್ರದೇಶಗಳಲ್ಲಿ ಲೋಕಲ್ ಟ್ರೈನ್ ಸರ್ವಿಸ್ ಸ್ಥಗಿತವಾಗಿದೆ. ಬೋಟ್ಗಳಿಗೆ ಮತ್ತು ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ಕೊಡಲಾಗಿದೆ. ಹಲವು ಪ್ರವಾಸಿ ತಾಣಗಳನ್ನು ಮುಚ್ಚಲಾಗಿದೆ. ಶಾಲೆ ಕಾಲೇಜುಗಳಿಗೆ ಈಗ ಆಲ್ರೆಡಿ ರಜೆ ಘೋಷಿಸಲಾಗಿದೆ. ಉದ್ಯೋಗಿಗಳಿಗೆ ವರ್ಕ್ ಫ್ರಮ್ ಹೋಮ್ ಫೆಸಿಲಿಟಿ ಮಾಡೋಕ್ಕೂ ತಮಿಳುನಾಡು ಸರ್ಕಾರ ಸೂಚಿಸಿದೆ. ಇನ್ನು ಕರಾವಳಿ ಪ್ರದೇಶಗಳಲ್ಲಿ ವಾಸ ಮಾಡೋರನ್ನ ನಿರಾಶ್ರಿತರ ಕ್ಯಾಂಪ್ಗಳಿಗೆ ಶಿಫ್ಟ್ ಮಾಡಲಾಗಿದೆ. ತಗ್ಗು ಪ್ರದೇಶಗಳಲ್ಲಿ ಪ್ರವಾಹ ಉಂಟಾಗಬಹುದು ಅಂತ ಹೆದರಿ ಅಲ್ಲಿನ ಜನ ಫ್ಲೈಓವರ್ ಮೇಲೆ ವಾಹನಗಳನ್ನು ಪಾರ್ಕ್ ಮಾಡಿದ್ದಾರೆ. ಇನ್ನು ಮಳೆಯ ನಡುವೆ ಚೆನ್ನೈನಲ್ಲಿ ಒಬ್ಬರು ಕರೆಂಟ್ ಶಾಕ್ನಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಅತ್ತ ಆಂಧ್ರ ಪ್ರದೇಶದಲ್ಲೂ ಕೂಡ ಈ ಮಾರುತ ಆತಂಕಕ್ಕೆ ಕಾರಣ ಆಗಿದೆ. ತಿರುಪತಿಯಲ್ಲಿ ಹೆವಿ ಮಳೆಯಾಗ್ತಾ ಇದೆ. ಆಂಧ್ರದ ದಕ್ಷಿಣ ಕರಾವಳಿ ಭಾಗದಲ್ಲೂ ಗುಡುಗು ಸಹಿತ ಭಾರೀ ಮಳೆಯಾಗಬಹುದು ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಇನ್ನು ರಾಜ್ಯದ ಕಡೆಗೆ ಬಂದರೆ ಹಲವು ಜಿಲ್ಲೆಗಳಲ್ಲಿ ಮಳೆ ನಿರೀಕ್ಷೆ ಇದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಹಾಸನ, ರಾಮನಗರ, ಕೋಲಾರ, ಮಂಡ್ಯ, ಚಾಮರಾಜನಗರ, ಚಿಕ್ಕಬಳ್ಳಾಪುರ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಡಿಸೆಂಬರ್ 1ನೇ ತಾರೀಕು ಭರ್ಜರಿ ಮಳೆಯಾಗತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಅಂದಹಾಗೆ ಈ ಚಂಡಮಾರುತಕ್ಕೆ ಫೆಂಗಾಲ್ ಅನ್ನೋ ಹೆಸರನ್ನ ಈ ಸಲ ಸೌದಿ ಅರೇಬಿಯಾ ಕೊಟ್ಟಿದೆ. ಸರದಿ ಪ್ರಕಾರ ಹಿಂದೂ ಮಹಾಸಾಗರದ ತೀರ ಹೊಂದಿರೋ ರಾಷ್ಟ್ರಗಳು ಹೆಸರಿನ ಪಟ್ಟಿಯನ್ನು ಕೊಟ್ಟಿರ್ತಾರೆ. ಒಂದೊಂದೇ ರಾಷ್ಟ್ರದ ಸರದಿ ಪ್ರಕಾರ ಹೆಸರನ್ನು ತಗೊಂಡು ಇಡ್ಲಾಗತ್ತೆ. ಅರಬ್ಬಿ ಸಮುದ್ರ ಕೂಡ ಹಿಂದೂ ಮಹಾಸಾಗರದ ಭಾಗ. ಹೀಗಾಗಿ ಗಲ್ಫ್ ತೀರದ ಸೌದಿ ಅರೇಬಿಯಾ ಹೆಸರನ್ನ ಕೊಟ್ಟಿದೆ. ಇದರ ಅರ್ಥ ಅರೇಬಿಕ್ ಭಾಷೆಯಲ್ಲಿ ಬಿರುಗಾಳಿ ಅಂತ ಬರುತ್ತೆ. ಭಾರತದಲ್ಲಿ ಮತ್ತೊಮ್ಮೆ Pakistan ದ ನೀಚ ಬುದ್ಧಿ ಬಯಲಾಗಿದೆ. ಭಾರತದಲ್ಲಿ ಪಾಕ್ ಪರವಾಗಿ ಬೇಹುಗಾರಿಕೆ ನಡೆಸ್ತಾ ಇದ್ದ ವ್ಯಕ್ತಿಯನ್ನ ಗುಜರಾತ್ನಲ್ಲಿ ಭಯೋತ್ಪಾದನಾ ನಿಗ್ರಹ ದಳದ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ.
ಈತನನ್ನು ಗುಜರಾತ್ನ ಒಕಾ ನಿವಾಸಿ ದೀಪೇಶ್ ಗೋಹಿಲ್ ಅಂತ ಗುರುತಿಸಲಾಗಿದೆ. ದೇಶದ್ರೋಹಿ. ಈತ ಗುಜರಾತ್ನ ದ್ವಾರಕದಲ್ಲಿ ಕೆಲಸ ಮಾಡ್ತಿದ್ದ. ಪಾಕ್ ಮೂಲದ ನೌಕಾ ಅಧಿಕಾರಿ ಅಸೀಮಾ ಅನ್ನೋಳೊಂದಿಗೆ ಸಂಪರ್ಕ ಬೆಳೆಸ್ಬಿಟ್ಟಿದ್ದ. ಅವಳಿಗೆ ಭಾರತದ ಕೋಸ್ಟ್ ಗಾರ್ಡ್ನ ಸೂಕ್ಷ್ಮ ಮಾಹಿತಿಯನ್ನ ಡೈಲಿ ಬೇಸಿಸ್ನಲ್ಲಿ ಕೊಡ್ತಾ ಇದ್ದ. ಈ ದೇಶದ್ರೋಹದ ಕೃತ್ಯವನ್ನು ಮಾಡೋಕೆ ಈ ಧೂರ್ತ ವ್ಯಕ್ತಿಗೆ ದಿನಕ್ಕೆ 200 ರೂಪಾಯಿ ಪೇಮೆಂಟ್ ಆಗ್ತಿತ್ತಂತೆ. 200 ರೂಪಾಯಿ. ಇಷ್ಟು ದುಡ್ಡಿನ ಆಸೆ ತೋರಿಸಿ ಪಾಕಿಗಳು ಇವನಿಂದ ಕೋಸ್ಟ್ ಗಾರ್ಡ್ನ ಮೂವ್ಮೆಂಟ್ನ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ರು. ವಾಟ್ಸಪ್ ಮತ್ತು ಫೇಸ್ಬುಕ್ ಮುಖಾಂತರ ಫೋಟೋಸ್ನೆಲ್ಲ ಈತ ಶೇರ್ ಮಾಡ್ತಿದ್ದ ಅಂತ ಗೊತ್ತಾಗಿದೆ. ಕೆಲವು ಕಡೆ ಪಶ್ಚಿಮ ಬಂಗಾಳದ ತೃಣಮೂಲ ಕಾಂಗ್ರೆಸ್ ಪಾರ್ಟಿಯ ಲೀಡರ್ ಅಮೃತ ಎಕ್ಕಾ ಅವರ ಗಂಡ ಫ್ರಾನ್ಸಿಸ್ ಎಕ್ಕಾ ಅನ್ನೋರನ್ನ ಅರೆಸ್ಟ್ ಮಾಡಲಾಗಿದೆ. ಪಶ್ಚಿಮ ಬಂಗಾಳ ಪೊಲೀಸರು ಮತ್ತು ಸೇನಾಧಿಕಾರಿಗಳು ಜಂಟಿ ಕಾರ್ಯಾಚರಣೆ ಮಾಡಿ ಇವರ ಹತ್ತಿರವಿದ್ದ ಅಪಾರ ಪ್ರಮಾಣದ ರೇಡಿಯೋ ಆಕ್ಟಿವ್ ಕ್ಯಾಲಿಫೋರ್ನಿಯಂ ಅನ್ನೋ ಮೆಟಲನ್ನು ಮತ್ತು DRDOಗೆ ಸಂಬಂಧಪಟ್ಟ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇವರು ಈ ದಾಖಲೆಗಳನ್ನು ಕಳ್ಳ ಸಾಗಾಣಿಕೆ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ರು, ದೇಶ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ರು, ವಿದೇಶಿಯರೊಂದಿಗೆ ಸಂಪರ್ಕ ಹೊಂದಿದ್ರು ಅಂತ ಕೂಡ ಮಾಹಿತಿ ಸಿಗ್ತಾ ಇದೆ. ಅಂದಹಾಗೆ 1 ಗ್ರಾಂ ಕ್ಯಾಲಿಫೋರ್ನಿಯಂ ಬೆಲೆ 17 ಕೋಟಿ ರೂಪಾಯಿ ಇದೆ. ಇವರ ಬಳಿ ಈಗ ಆ ಕ್ಯಾಲಿಫೋರ್ನಿಯಂ ಅನ್ನೋ ರೇಡಿಯೋ ಆಕ್ಟಿವ್ ಮೆಟೀರಿಯಲ್ ಅಂದರೆ ವಿಕಿರಣಕಾರಿ ಲೋಹ ಪತ್ತೆಯಾಗಿದೆ. ಇನ್ನು Bellary ಆಸ್ಪತ್ರೆಯ ಬಾಣಂತಿಯರ ಸರಣಿ ಸಾವು ಪ್ರಕರಣ ರಾಜ್ಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಅನಾಹುತದ ಬಗ್ಗೆ ಈಗ ಒಂದಷ್ಟು ಮಾಹಿತಿ ಹೊರಗೆ ಬರ್ತಾ ಇದೆ. ಇಡೀ ದುರಂತಕ್ಕೆ ಕಳಪೆ ಗುಣಮಟ್ಟದ ರಿಂಗರ್ ಲ್ಯಾಕ್ಟೇಟ್ ಸೊಲ್ಯೂಷನ್ ಅನ್ನೋ IV drip ಕಾರಣ ಅಂತ ಸರ್ಕಾರ ಹೇಳ್ತಾ ಇದೆ. ಇದನ್ನು ದೇಹದಲ್ಲಿ ಫ್ಲೂಯಿಡ್ ಅಥವಾ ನೀರಿನ ಅಂಶವನ್ನು ಬ್ಯಾಲೆನ್ಸ್ ಮಾಡೋಕೆ ಕೊಡಲಾಗ್ತಾ ಇತ್ತು. ಈ IV drip Paschim Banga pharmaceutical ಕಂಪನಿಯಿಂದ Karnataka ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮಕ್ಕೆ ಸಪ್ಲೈ ಆಗಿತ್ತು. ಇದರಿಂದಲೇ Bellary ಯಲ್ಲಿ ಬಾಣಂತಿಯರು ಪ್ರಾಣ ಕಳ್ಕೊಳ್ಳೋ ರೀತಿಯಾಗಿದೆ. ಆ IV ಡ್ರಿಪ್ದೇ ಪ್ರಾಬ್ಲಮ್ ಅಂತ ಸರ್ಕಾರ ಹೇಳ್ತಾ ಇದೆ. ಮುಂಜಾಗ್ರತಾ ಕ್ರಮವಾಗಿ ಈ ರಿಂಗರ್ ಲ್ಯಾಕ್ಟೇಟ್ ಬಳಕೆಯನ್ನು ರಾಜ್ಯಾದ್ಯಂತ ಈಗ ತಡೆ ಹಿಡಿಯಲಾಗಿದೆ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಅಂದಹಾಗೆ Bellary ಆಸ್ಪತ್ರೆಯಲ್ಲಿ ಕಳೆದ 15 ದಿನಗಳಲ್ಲಿ ಸಡನ್ ಆಗಿ 5 ಬಾಣಂತಿಯರು ಪ್ರಾಣ ಕಳ್ಕೊಂಡ್ರು. ಇದು ರಾಜ್ಯದಲ್ಲಿ ತೀವ್ರ ಕಳವಳಕ್ಕೆ ಕಾರಣ ಆಗಿತ್ತು. ಜನ ಗರ್ಭಿಣಿಯರನ್ನ ಸರ್ಕಾರಿ ಆಸ್ಪತ್ರೆಗೆ ಸೇರಿಸೋಕೆ ಭಯ ಪಡುವ ವಾತಾವರಣ ಸೃಷ್ಟಿಯಾಗಿತ್ತು. ಇದರ ಬಗ್ಗೆ ಸಿಎಂ ಕೂಡ ಪರಿಶೀಲನಾ ಸಭೆ ನಡೆಸಿದ್ರು. ಸರ್ಕಾರ ಮೃತರ ಕುಟುಂಬಕ್ಕೆ 2 ಲಕ್ಷ ಪರಿಹಾರವನ್ನ ಕೂಡ ಘೋಷಣೆ ಮಾಡಿದೆ. ಈಗ ಆರಂಭಿಕ ತನಿಖೆಯಲ್ಲಿ IV ಡ್ರಿಪ್ನಿಂದ ಅಂತ ಗೊತ್ತಾಗ್ತಾ ಇದೆ. ಅಂದಹಾಗೆ ಈ ಹಿಂದೆ ಸಾಕಷ್ಟು ಅನುಮಾನಗಳ ಹಿನ್ನೆಲೆಯಲ್ಲಿ ಈ ಪರ್ಟಿಕ್ಯುಲರ್ IV drip ತಡೆ ಹಿಡಿದು ಎಲ್ಲೂ ಬಳಸಬೇಡಿ ಅಂತ ಆಸ್ಪತ್ರೆಗಳಿಗೆ ಸೂಚನೆ ಕೊಡಲಾಗಿತ್ತು. ಬಳಸಿದ್ರೆ ಅನಾರೋಗ್ಯ ಬರುತ್ತೆ ಅಂತ ಎಚ್ಚರಿಕೆ ಕೊಡಲಾಗಿತ್ತು. ಆದರೆ ಇದು ಸಂಪೂರ್ಣವಾಗಿ ದೇಶಾದ್ಯಂತ ಬ್ಯಾನ್ ಆಗಿರಲಿಲ್ಲ. ಸೆಂಟ್ರಲ್ ಡ್ರಗ್ ಲ್ಯಾಬೊರೇಟರಿ ಟೆಸ್ಟಿಂಗ್ನಲ್ಲಿ ಬಳಸಬಹುದು ಅನ್ನೋ ವರದಿ ಬಂದ ಹಿನ್ನೆಲೆಯಲ್ಲಿ ಸ್ಟ್ಯಾಂಡರ್ಡ್ ಹೊಂದಿದ ಕೆಲ ಬ್ಯಾಚ್ಗಳ ಸೊಲ್ಯೂಷನ್ ಬಳಕೆಗೆ ಮಾತ್ರ ಅವಕಾಶ ಕೊಡಲಾಗಿತ್ತು. ಈಗ ರಾಜ್ಯದಲ್ಲಿ ಈ ರೀತಿ ದುರಂತ ಆಗಿರೋದ್ರಿಂದ ಅದರ ಬಳಕೆಗೆ ತಡೆಯನ್ನು ಹೇರಲಾಗಿದೆ. ಬರೀ ತಡೆ ಹಿಡಿದ್ರೆ ಸಾಕಾಗಲ್ಲ, ಆ ಸಪ್ಲೈಯರ್ ಮತ್ತು ಆ ಕಂಪನಿ ವಿರುದ್ಧ ಫಸ್ಟ್ ಕ್ರಮ ತಗೋಬೇಕು. ಅವರ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ನ ಚೆಕ್ ಮಾಡಬೇಕು.
ಅಲ್ಲೇನೋ ದುಡ್ಡಿನ ಆಸೆಗೋಸ್ಕರ ಕಳಪೆ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸನ್ನು ಯಾರಾದರೂ ಅವ್ರು ಮಾಡ್ತಾ ಇದ್ರೆ ಫಸ್ಟ್ ಆ ಕಂಪ್ನಿನ ಬಂದ್ ಮಾಡಿಸ್ಬೇಕು, ಕಾನೂನು ಕ್ರಮ ತಗೋಬೇಕು ಅವ್ರ ಮೇಲೆ. ಸ್ಕೂಲ್ ಟೀಚರ್ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪದಡಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ Gurappa Naidu ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಈಗ ಇವರನ್ನ ಕಾಂಗ್ರೆಸ್ ಪಾರ್ಟಿಯ ಪ್ರಾಥಮಿಕ ಸದಸ್ಯತ್ವದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಆದೇಶಿಸಲಾಗಿದೆ. ಕೆಪಿಸಿಸಿ ಶಿಸ್ತು ಸಮಿತಿ ಘಟಕದ ಅಧ್ಯಕ್ಷ ರೆಹಮಾನ್ ಖಾನ್ ಈ ಆದೇಶ ಹೊರಡಿಸಿದ್ದಾರೆ. ಏನೋ Bengaluru International Airport Limited traffic ಸಮಸ್ಯೆ ನಿವಾರಣೆಗೆ ದೊಡ್ಡ ಪ್ಲಾನ್ ಮಾಡಿದೆ. ಈಸ್ಟರ್ನ್ ಕನೆಕ್ಟಿವಿಟಿ ಟನಲ್ ನಿರ್ಮಾಣಕ್ಕೆ ಮುಂದಾಗಿದೆ. ಈ ಟನಲ್ ಕೆಂಪೇಗೌಡ ಏರ್ಪೋರ್ಟ್ನಿಂದ ವೈಟ್ ಫೀಲ್ಡ್, ಸರ್ಜಾಪುರ ಮತ್ತು ಮಹದೇವಪುರ ಏರಿಯಾಗಳಿಗೆ ನೇರವಾಗಿ ಕನೆಕ್ಟ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಗಂಟೆಗಟ್ಟಲೆ ಓಡಾಡಬೇಕಾಗಿತ್ತಲ್ಲ, ಈಗ ಬೇಗ ತಲುಪ್ಬೋದು. ಇದರಿಂದ ಪ್ರಯಾಣಿಕರಿಗೆ ಅರ್ಧ ಗಂಟೆ ಸೇವ್ ಆಗುತ್ತೆ ಮಿನಿಮಮ್. ಈ ಯೋಜನೆಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ 16,500 ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಮುಂದಿನ ವರ್ಷ ಆರಂಭ ಆಗಲಿದ್ದು 2028ರ ವೇಳೆಗೆ ಮುಗಿಬಹುದು ಅಂತ ಹೇಳಲಾಗ್ತಿದೆ. ಏನೋ ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ, ಸಿಎಂ ಆಯ್ಕೆಗೆ ಸಂಬಂಧಪಟ್ಟಂತೆ ಡಿಸೆಂಬರ್ 5ನೇ ತಾರೀಕು ಮಹಾಯುತಿ ಮೈತ್ರಿಕೂಟ ಹೊಸ ಸರ್ಕಾರವನ್ನು ರಚನೆ ಮಾಡುತ್ತೆ ಅಂತ ಬಿಜೆಪಿ ಮೂಲಗಳು ಹೇಳ್ತಾ ಇವೆ. ಅಲ್ಲದೆ ದೇವೇಂದ್ರ ಫಡ್ನವೀಸ್ ಮುಂದಿನ ಸಿಎಂ ಆಗೋದು ಬಹುತೇಕ ಖಚಿತ ಅಂತಲೂ ಹೇಳಲಾಗ್ತಿದೆ. ಅಲ್ಲದೆ ಡಿಸೆಂಬರ್ 5ನೇ ತಾರೀಕೆ ಮುಂಬೈನಲ್ಲಿ ದೊಡ್ಡ ಮೈದಾನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಇನ್ನೊಂದು ಕಡೆ DCM ಸ್ಥಾನ ಏಕನಾಥ್ ಶಿಂದೆ ಅವರಿಗೆ ನೀಡಿ ಅವ್ರನ್ನ ಆ ಸ್ಥಾನಕ್ಕೆ ಒಪ್ಪಿಸೋಕೆ ಬಿಜೆಪಿ ನಾಯಕರು ಕಸರತ್ತು ನಡೆಸ್ತಾ ಇದ್ದಾರೆ ಅಂತ ಕೂಡ ರಿಪೋರ್ಟ್ಸ್ ಬರ್ತಾ ಇದೆ. ಮತ್ತೊಂದು ಕಡೆ ಏಕನಾಥ್ ಶಿಂದೆ ಸತಾರಾ ಜಿಲ್ಲೆಯ ತಮ್ಮ ಸ್ವಗ್ರಾಮದಲ್ಲಿ ಈಗ ರೆಸ್ಟ್ ಮಾಡ್ತಿದ್ದಾರೆ, ಹುಷಾರಿಲ್ಲ ಅವರಿಗೆ, ಚಿಕಿತ್ಸೆನೂ ತಗೊಳ್ತಿದ್ದಾರೆ ಅನ್ನೋ ಮಾಹಿತಿನೂ ಬರ್ತಾ ಇದೆ. ಏನು ಮಹಾರಾಷ್ಟ್ರ ಅಸೆಂಬ್ಲಿ ಎಲೆಕ್ಷನ್ನ ವೋಟಿಂಗ್ ಹಾಗೂ ರಿಸಲ್ಟ್ ಬಗ್ಗೆ ಕಾಂಗ್ರೆಸ್ ಶುಕ್ರವಾರವಷ್ಟೇ ಕಳವಳ ವ್ಯಕ್ತಪಡಿಸಿತ್ತು. ಇದಕ್ಕೆ ಎಲೆಕ್ಷನ್ ಕಮಿಷನ್ ರಿಯಾಕ್ಟ್ ಮಾಡಿದೆ. ಮತದಾನದ ಅಂಕಿಅಂಶಗಳಲ್ಲಿ ಯಾವುದೇ ವ್ಯತ್ಯಾಸಗಳಾಗಿಲ್ಲ, ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿ ನಡೆದಿದೆ. ಡೌಟ್ ಇದ್ರೆ ಡಿಸೆಂಬರ್ 3ಕ್ಕೆ ಬಂದು ಕ್ಲಾರಿಫೈ ಮಾಡ್ಕೊಂಡು ಹೋಗಿ ಎಲ್ಲ ಮಾಹಿತಿ ಕೊಡೋಕೆ ನಾವು ರೆಡಿ ಇದ್ದೀವಿ ಅಂತ ಚುನಾವಣಾ ಆಯೋಗ ಕಾಂಗ್ರೆಸ್ ಪಾರ್ಟಿಗೆ ಆಹ್ವಾನವನ್ನು ಕೂಡ ಕೊಟ್ಟಿದೆ. ಮಹಾರಾಷ್ಟ್ರ ಎಲೆಕ್ಷನ್ ವೋಟಿಂಗ್ ದಿನ ಸಂಜೆ 5 ಗಂಟೆವರೆಗೆ 55% ವೋಟಿಂಗ್ ಆಗಿತ್ತು. ಆದರೆ ಮರುದಿನ ಮತದಾನದ ಪ್ರಮಾಣದ ಬಗ್ಗೆ ಮಾಹಿತಿ ಕೊಟ್ಟಾಗ ಒಟ್ಟು 67% ವೋಟಿಂಗ್ ಆಗಿದೆ ಅಂತ ಡಿಕ್ಲೇರ್ ಮಾಡಲಾಗಿತ್ತು. ದಿಢೀರಂತ ಇದೆಲ್ಲ ಹೇಗೆ ಸಾಧ್ಯ ಅಂತ ಚುನಾವಣಾ ಆಯೋಗದ ಮಾಜಿ ಮುಖ್ಯಸ್ಥ SY Qureshi ಸಂದೇಹ ವ್ಯಕ್ತಪಡಿಸಿದರು. ಅದರ ಬೆನ್ನಲ್ಲೇ ಕಾಂಗ್ರೆಸ್ ಕೂಡ ಹೌದಲ್ವಾ, ಹೌದೌದೇನೋ ಆಗಿದೆ ಅಂತ ಹೇಳಿತ್ತು. ಅದಕ್ಕೆ ಆಯೋಗ ರಿಯಾಕ್ಟ್ ಮಾಡಿದೆ. ಬಾಂಗ್ಲಾದ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ RSS react ಮಾಡಿದೆ. ಇದು ಎಲ್ಲರೂ ಎಚ್ಚೆತ್ತುಕೊಳ್ಳಬೇಕಾಗಿರೋ ವಿಚಾರ ಅಂತ ಹೇಳಿದೆ. ಈ ಬಗ್ಗೆ ಕೇಂದ್ರ ಸರ್ಕಾರ ಅಗತ್ಯ ಕ್ರಮ ತಗೋಬೇಕು, ಈ ಮ್ಯಾಟರ್ಗೆ ಜಾಗತಿಕ ಬೆಂಬಲ ಸಿಗೋ ರೀತಿ ಪ್ರಯತ್ನ ಪಡಬೇಕು ಅಂತ RSS ಒತ್ತಾಯಿಸಿದೆ. ಅಲ್ಲದೆ ಮಹಮ್ಮದ್ ಯೂನುಸ್ ಸರ್ಕಾರ ಹಾಗೂ ಅವರ ಏಜೆನ್ಸಿಗಳು ಈ ಘಟನೆಗಳನ್ನು ನಿಲ್ಲಿಸೋಕೆ ಕ್ರಮ ತೆಗೆದುಕೊಳ್ಳೋದರ ಬದಲು ಮೂಕ ಪ್ರೇಕ್ಷಕರಂತೆ ನೋಡ್ತಾ ಇದ್ದಾರೆ. ಅಸಹಾಯಕರಾದ Bangladeshi ಹಿಂದೂಗಳು ತಮ್ಮ ರಕ್ಷಣೆಗಾಗಿ ಡೆಮೊಕ್ರೆಟಿಕ್ ಆಗಿ ಧ್ವನಿ ಎತ್ತುತ್ತಾ ಇದ್ದಾರೆ. ಆದರೆ ಅವ್ರನ್ನ ತಡೆಯೋಕೆ ಹೊಸ ರೀತಿಯಲ್ಲಿ ಅನ್ಯಾಯ ಮತ್ತು ದಬ್ಬಾಳಿಕೆ ನಡೆಸ್ತಾ ಇದೆ ಸರ್ಕಾರವೇ ಅಂತ RSSನ ದತ್ತಾತ್ರೇಯ ಹೊಸಬಾಳೆ ಹೇಳಿದ್ದಾರೆ. ಇನ್ನು ಚಿನ್ಮಯ್ ಕೃಷ್ಣದಾಸ್ ಬಂಧನವನ್ನು ಅನ್ಯಾಯ ಅಂತ ಕರೆದಿದೆ. ಈ ಕೂಡಲೇ ಹಿಂದೂಗಳ ಮೇಲೆ ನಡೆಸಲಾಗ್ತಿರೋ ಹಿಂಸಾಚಾರವನ್ನು ತಡೆದು ಚಿನ್ಮಯರನ್ನ ರಿಲೀಸ್ ಮಾಡಿ ಅಂತ ಬಾಂಗ್ಲಾ ಸರ್ಕಾರಕ್ಕೆ RSS ಆಗ್ರಹ ಮಾಡಿದೆ. ಮತ್ತೊಂದು ಕಡೆ ಬಾಂಗ್ಲಾದ ಚಿತ್ತೋಗ್ರಾಮ್ನಲ್ಲಿ ಮತ್ತೊಬ್ಬ Iskcon ಸದಸ್ಯ ಶ್ಯಾಮದಾಸ್ ಪ್ರಭು ಅನ್ನೋರನ್ನ ಅರೆಸ್ಟ್ ಮಾಡಲಾಗಿದೆ. ಚಿನ್ಮಯ್ ದಾಸ್ ಅವರನ್ನ ಜೈಲಿನಲ್ಲಿ ಭೇಟಿಯಾಗೋಕೆ ಹೋದಾಗ ಅಫಿಷಿಯಲ್ ವಾರೆಂಟ್ ಕೊಡದೇನೆ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದು ಕಲ್ಕತ್ತಾದಲ್ಲಿ ದೊಡ್ಡ ಕೋಲಾಹಲ ಕಾರಣ ಆಗಿದೆ. Iskcon ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ರಿಲೀಸ್ ಮಾಡಿದೆ. ಒಬ್ಬೊಬ್ಬರನ್ನ ಅರೆಸ್ಟ್ ಮಾಡಲಾಗ್ತಿದೆ, ಬ್ಯಾಂಕ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಲಾಗ್ತಿದೆ, ಟೋಟಲ್ ದಬ್ಬಾಳಿಕೆ ಮಾಡ್ತಾ ಇದೆ ಬಾಂಗ್ಲಾದ ಮಧ್ಯಂತರ ಸರ್ಕಾರ, ಮೊಹಮ್ಮದ್ ಯೂನುಸ್ ನೇತೃತ್ವದ ಈ ಮಧ್ಯಂತರ ಸರ್ಕಾರ. ಸಂಬಲ್ ಮಸೀದಿ ವಿವಾದ ತಣ್ಣಗಾಗೋ ಹೊತ್ತಲ್ಲಿ ಯುಪಿಯಲ್ಲಿ ಮತ್ತೊಂದು ವಿವಾದ ಭುಗಿಲೆದ್ದಿದೆ. ವಾರಣಾಸಿಯಲ್ಲಿ 115 ವರ್ಷ ಹಳೆಯ ಕಾಲೇಜಿನ ಜಾಗವನ್ನ UP Waqf Board ತನಗೆ ಸೇರಿದ್ದು ಅಂತ ಆರೋಪ ಮಾಡಿದೆ. ಉದಯ ಪ್ರತಾಪ್ ಕಾಲೇಜಿನ ಸುಮಾರು 100 ಎಕರೆ ಆಸ್ತಿ ನಮಗ್ ಸೇರಿದ್ದು ಅಂತ ವಕ್ಫ್ ಹೇಳಿದೆ. ಇದೆಲ್ಲ ಐತಿಹಾಸಿಕ ಮಸೀದಿಗೆ ಸಂಬಂಧಪಟ್ಟಂತ ಜಾಗ ಅಂತ ವಕ್ಫ್ ಹೇಳಿದೆ. ಆದರೆ ಕಾಲೇಜು ಆಡಳಿತ ಮಂಡಳಿ ವಕ್ಫ್ ಬೋರ್ಡ್ ಆರೋಪವನ್ನ ನಿರಾಕರಿಸಿದೆ. ಇದು ದತ್ತಿ ಉದ್ದೇಶಕ್ಕಾಗಿ ಕೊಟ್ಟಿರೋ ಜಾಗ, ಇದನ್ನ ಮಾರಾಟ ಮಾಡಕ್ಕೆ ಬರಲ್ಲ ಅಂತ ಹೇಳಿದೆ. ಅಂದಹಾಗೆ 2018ರ ಡಿಸೆಂಬರ್ನಲ್ಲಿ ವಕ್ಫ್ ಬೋರ್ಡ್ ಇದೇ ಆರೋಪ ಮಾಡಿ ಆ ಕಾಲೇಜ್ಗೆ ನೋಟಿಸ್ ಕೊಟ್ಟಿತ್ತು. ಚೋಟಿ ಮಸೀದಿ ಹಾಗೂ ಕಾಲೇಜು ಆವರಣದ ಆಸ್ತಿಯನ್ನ ಟೋಂಕ್ ನವಾಬರು ಕಟ್ಟಿದ್ದು, ಹೀಗಾಗಿ ಇದೆಲ್ಲ ವಕ್ಫ್ನ ಕಂಟ್ರೋಲಿಗೆ ಬರಬೇಕು ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಿತ್ತು. ಆದರೆ ಅದಕ್ಕೆ ಕಾಲೇಜಿನ ಮಂಡಳಿ ಆ ಕಾಲೇಜನ್ನ ಚಾರಿಟಬಲ್ ಎಂಡೋಮೆಂಟ್ ಆಕ್ಟ್ ಅಡಿಯಲ್ಲಿ 1909ರಲ್ಲಿ ಕಟ್ಟಲಾಗಿದೆ ಅಂತ ವಕ್ಫ್ ಬೋರ್ಡ್ನ ಆರೋಪವನ್ನ ತೆಗೆದುಹಾಕಿದ್ರು. ಆದರೆ ದೇಶದಲ್ಲೀಗ ವಕ್ಫ್ ಕಾಯ್ದೆ ವಿಚಾರ ಬಹಳ ಚರ್ಚೆ ಆಗ್ತಿರೋ ಹೊತ್ತಲ್ಲಿ ಇಡೀ ಕಾಲೇಜಿನ ಎಲ್ಲ ಜಾಗ ನಂದು ಅಂತ ವಕ್ಫ್ ಬೋರ್ಡ್ ಹೇಳಿದೆ. ಈ ಕಾಲೇಜಲ್ಲಿ 1700 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇದರೊಳಗಡೆ UP degree college, inter college, Rajarishi Shishu Vihar, Rajarishi public school, Rani Murar girls school, ಹೀಗೆ ಸಾಕಷ್ಟು ಸಂಸ್ಥೆಗಳು ಕೂಡ ಬರ್ತವೆ, ಅವುಗಳ ಕಟ್ಟಡಗಳಿವೆ. ಇದೆಲ್ಲವೂ ಬೌಂಡ್ರಿ ನಂದು ಅಂತ ವಕ್ಫ್ ಈಗ ಹೇಳಿದೆ. ಅದು ವಿವಾದಕ್ಕೆ ಕಾರಣ ಆಗಿದೆ ಯುಪಿಯಲ್ಲಿ ಹೊಸ ವಿವಾದಕ್ಕೆ. ಇನ್ನು ಯುಪಿಯ ಸಂಬಲ್ ಗಲಭೆಗೆ ಸಂಬಂಧಪಟ್ಟಂತೆ ಇನ್ನೊಂದು ಬೆಳವಣಿಗೆಯಾಗಿದೆ. ಡಿಸೆಂಬರ್ 10ನೇ ತಾರೀಕಿನವರೆಗೆ ಹೊರಗಿನವರು ಯಾರೂ ಸಂಬಲ್ಗೆ ಬರೋಕೆ ಅವಕಾಶ ಇಲ್ಲ ಅಂತ ಖುದ್ದು ಸಂಬಲ್ ಜಿಲ್ಲಾ ಆಡಳಿತ ಆದೇಶ ಹೊರಡಿಸಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ಈ ಕ್ರಮ ತಗೊಂಡಿದ್ದೀವಿ ಅಂತ ಸಂಬಲ್ ಆಡಳಿತ ಹೇಳಿದೆ. ಅಂದಹಾಗೆ ಮಸೀದಿ ಸರ್ವೆ ನಡೆಸೋಕೆ ಬಂದ ವೇಳೆ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ನಡೆಸಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸಂಘರ್ಷ ಭುಗಿಲೆದ್ದು ದೊಡ್ಡ ಕೋಮುಗಲಭೆಯಾಗಿತ್ತು. ಹೀಗಾಗಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ರಾಜೇಂದ್ರ ಪಾಂಡ್ಯ ಸಂಬಲ್ಗೆ ಯಾವುದೇ ಸಾಮಾಜಿಕ ಸಂಘಟನೆಯವರು ಸೇರಿ ಹೊರಗಿನವರು ಯಾರೂ ಬರಂಗಿಲ್ಲ ಅಂತ ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ರು. ಆದರೆ ಈ ನಿಷೇಧಾಜ್ಞೆ ಅವಧಿ ಮುಗಿತಾ ಇದ್ದ ಹಾಗೆ ಜಿಲ್ಲಾಡಳಿತ ಈಗ ಮತ್ತೆ ಇದನ್ನು ವಿಸ್ತರಿಸಿ ಅನೌನ್ಸ್ಮೆಂಟ್ ಜಾರಿ ಮಾಡಿದೆ. ಇನ್ನು ಯುಪಿಯ ವಾರಣಾಸಿ ರೈಲ್ವೆ ಸ್ಟೇಷನ್ ಬಳಿ ದೊಡ್ಡ ಅಗ್ನಿ ಅವಘಡ ಉಂಟಾಗಿದೆ. 200ಕ್ಕೂ ಅಧಿಕ ಟೂ ವೀಲರ್ ಸುಟ್ಟು ಭಸ್ಮ ಆಗಿವೆ. ರೈಲ್ವೆ ಸ್ಟೇಷನ್ನ ಪಾರ್ಕಿಂಗ್ ಏರಿಯಾದಲ್ಲಿ ಶನಿವಾರ ಬೆಳಗಿನ ಜಾವ ಈ ಘಟನೆಯಾಗಿದೆ. ಹಾನಿಯಾದ ವಾಹನಗಳು ರೈಲ್ವೆ ಸಿಬ್ಬಂದಿಗೆ ಸೇರಿದ್ದು ಅಂತ ಹೇಳಲಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ 12 ವಾಹನ ತಗೊಂಬಂದು ನಿರಂತರವಾಗಿ ಹಲವು ಗಂಟೆಗಳ ಕಾಲ ಬೆಂಕಿ ಆರಿಸೋ ಪ್ರಯತ್ನ ಮಾಡಿದ್ರು. ಆದ್ರೂ ಕಂಟ್ರೋಲಿಗೆ ಬರಲೇ ಇಲ್ಲ, ಎಲ್ಲ ಸುಟ್ಟೋದು ವೆಹಿಕಲ್ಸ್.
ಸ್ಥಳಕ್ಕೆ ಪೊಲೀಸರು ಬಂದು ಚೆಕ್ ಮಾಡಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಇದು ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಂದಿನ ಚಾಂಪಿಯನ್ಸ್ ಟ್ರೋಫಿ ವಿಚಾರವಾಗಿ ICC Pakistan cricket ಬೋರ್ಡ್ಗೆ ಖಡಕ್ ಸೂಚನೆ ಕೊಟ್ಟಿದೆ. ಹೈಬ್ರಿಡ್ ಮಾದರಿಯ ಟೂರ್ನಿ ಆಯೋಜನೆಗೆ ರೆಡಿಯಾಗಿ, ಇಲ್ಲ ಅಂದರೆ ಈ ಟೂರ್ನಿಯಿಂದಲೇ ಹೊರಗುಳಿಯಬೇಕಾಗತ್ತೆ ಅಂತ ಸೂಚನೆ ಕೊಟ್ಟಿದೆ. ಹೀಗಾಗಿ Pakistan ಈಗ ಅನಿವಾರ್ಯವಾಗಿ ಹೈಬ್ರಿಡ್ ಮಾದರಿಯ ಟೂರ್ನಿ ಆಯೋಜನೆಗೆ ಒಪ್ಕೊಂಡು ICC ಮುಂದೆ ಕೆಲವೊಂದಷ್ಟು ಕಂಡೀಷನ್ಗಳನ್ನು ಹಾಕ್ತೀವಾದರೆ ಅಂಥೇಳಿ ಪ್ರಸ್ತಾಪ ಮಾಡೋಕ್ಕೆ ಮುಂದಾಗಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಪಾಕ್ನಲ್ಲಿ ನಡೆಯೋ ಚಾಂಪಿಯನ್ಸ್ ಟ್ರೋಫಿಗೆ ಭದ್ರತಾ ದೃಷ್ಟಿಯಿಂದ ನಾವು ಬರೋದಿಲ್ಲ, ನಿಮ್ಮ ಸವಾಸನೆ ಬೇಡ, ಹೈಬ್ರಿಡ್ ಮಾದರಿಯಲ್ಲಿ UAE ಅಥವಾ ಬೇರೆ ಕಡೆಗೆ ನಮ್ಮ ಮ್ಯಾಚ್ಗಳನ್ನು ಆಡಿಸಿ ಅಂತ ಟೀಮ್ India ICC ಹತ್ರ ಕೇಳ್ಕೊಂಡಿತ್ತು. Pakistan ಕ್ಕೆ ನಾವು ಹೋಗಲ್ಲ ಅಂತ. ಆದರೆ ಪಾಕ್ ಒಪ್ತಾ ಇಲ್ಲ, ಬರಬೇಕು ಭಾರತ, ನಾವು ಚೆನ್ನಾಗಿ ನೋಡ್ಕೊತೀವಿ ಅವ್ರನ್ನ, ಸೇಫಾಗಿ ನೋಡ್ಕೊತೀವಿ ಅಂಥೇಳಿ, ದುಡ್ಡು ಚೆನ್ನಾಗಿ ಬರುತ್ತೆ India ಅಲ್ಲಿ ಹೋದರೆ ಅಂತ, ಅಡ್ವರ್ಟೈಸಿಂಗು, ಬ್ರಾಡ್ಕಾಸ್ಟಿಂಗ್ ರೈಟ್ಸು, ಸ್ಪಾನ್ಸರ್ಶಿಪ್ ಅಂತ. ಆದರೆ ಭಾರತ ಹೋಗಲ್ಲ ಅಂತಿದೆ. ಅದರ ಬೆನ್ನಲ್ಲೇ ಈ ಎಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಆತ UAEನಲ್ಲಿ ನಡೀತಾ ಇರೋ ಪುರುಷರ ಅಂಡರ್-19 ಏಷ್ಯಾ ಕಪ್ನಲ್ಲಿ ಟೀಮ್ India ಪರ ಕಣಕ್ಕಿಳಿದಿರೋ ಜಸ್ಟ್ 13 ವರ್ಷದ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ವೈಭವ್ ಸೂರ್ಯವಂಶಿ ಹೊಸ ದಾಖಲೆಯನ್ನು ಬರೆದಿದ್ದಾರೆ. ಭಾರತದ ಪರವಾಗಿ ಅಂಡರ್-19 ಏಕದಿನ ಪಂದ್ಯವನ್ನಾಡಿದ ಅತ್ಯಂತ ಕಿರಿಯ ಆಟಗಾರನನ್ನು ರೆಕಾರ್ಡ್ ಮಾಡಿದ್ದಾರೆ. ಇತ್ತೀಚೆಗೆ ನಡೆದ 2025ರ IPL mega ಹರಾಜಲ್ಲೂ ಬಿಹಾರ ಮೂಲದ ಈ ವೈಭವ್ 1.10 ಕೋಟಿ ರೂಪಾಯಿಗೆ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಸೇಲಾಗಿ IPLಗೆ ಆಯ್ಕೆಯಾದ ಅತ್ಯಂತ ಕಿರಿಯ ಆಟಗಾರ ಅಂತ ಅನಿಸ್ಕೊಂಡಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ಥರ ನಿಮಗೆ ತಲುಪಿಸುವ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ರಿಕ್ವೆಸ್ಟ್. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.